ಅಧ್ಯಕ್ಷರೇ ನಮಸ್ಕಾರ.
ಇಲ್ಲ ಅಂತ ಮಾಡಿದ್ರಿ ಚಾರ್ಮಾಡಿ ಘಾಟಿಲಿ?
ಓ ಅಧ್ಯಕ್ಷರ, ಅದೊಂದು ಕತೆ ಕೇಳಿದ್ರೆ ನಿಮಗೆ ತಲೆ ಬಿಸಿ ಆಗ್ಬೋದು ಅಧ್ಯಕ್ಷರ. ಇವ್ರು ನಮ್ಮ ನೆಂಟ್ರೆ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಹಾಂ.
ಇಡೀ ರಕ್ತಪಾತನೇ ಆಯ್ತಾ ಅಧ್ಯಕ್ಷ. ನೋಡ್ರ ಮಾರ, ನಾನು ಪದೇ ಪದೇ ನಿಮಗೆ ಬರ್ತಿದ್ದೀನಿ ಮಾರ. ನೋಡು, ಕಷ್ಟಪಟ್ಟು ಬಂದೀನಿ. ಬರೋದಾರ ಬರ್ಬೇಕು ಮಾರ, ನಾನು ದಮ್ಮ ಬರ್ಬೇಕು ನೀವು. ಏಯ್ ಬರ್ಬೇಕು ಕಣ ಮಾರ, ಇಲ್ಲಿ ಕೊಟ್ಟಿದ್ದು ತಿನ್ನೋದಲ್ಲ ನೋಡು. ಹಲ್ಡಿ ಕೊಟ್ಟು ಕೈಯೆಲ್ಲ ಹಲ್ಡಿ ಕೊಟ್ಟು ಹೆಂಗೆ ನಿಂತು ನೋಡ್ತಾನೆ ನೋಡಿ.
I very happy. Start music.
ಹಾಂ, ಇಲ್ಲ ಅಂತ ಮಾಡಿದ್ರಿ ಚಾರ್ಮಾಡಿ ಘಾಟಿಲಿ?
ಅಧ್ಯಕ್ಷರೇ ನಮಸ್ಕಾರ. ಓ ಅಧ್ಯಕ್ಷರೇ, ಅದೊಂದು ಕತೆ ಕೇಳಿದ್ರೆ ನಿಮಗೆ ತಲೆ ಬಿಸಿ ಆಗ್ಬೋದು ಅಧ್ಯಕ್ಷರೇ.
ಅದೇನ?
ನಮ್ಮ ಅಜ್ಜ ಅಜ್ಜನ ಕಾಲದಲ್ಲಿ ಒಂದು ದೆಯ್ಯದ ಮನೇಲಿ ಆಣೆ ಭಾಷೆ ಆಗಿ ಗಲಾಟೆ ಕುಸ್ತಿ ಡೊಂಬಿ ಎಲ್ಲ ಆಗಿ ಅಧ್ಯಕ್ಷರೇ, ಇಡೀ ಇವರಿಗೂ ನಮಿಗೂ, ಇವ್ರು ನಮ್ಮ ನೆಂಟ್ರೆ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ಇಡೀ ರಕ್ತಪಾತನೇ ಆಯ್ತಾ ಅಧ್ಯಕ್ಷ.
ಹಾಂ ಹಾಂ ಹಾಂ, ಯಾರ್ಯಾರಿಗೆ? ಹಾಂ, ಇವು ಯಾರು? ಹಾಂ ಹಾಂ
ಹಂಗೆ ರಕ್ತಪಾತ ಆಗಿದ್ರ ನಾವಲ್ಲಿ ಡಿವೈಡ್ ಆದ್ವಿ ಅಧ್ಯಕ್ಷ.
ಹಾಂ
ಇವರ ಬೇರೆ ಆದ್ರೆ ನಾವೇ ಬೇರೆ ಆದ್ವಿ. ನಾವು ಸಿಟಿ ಕಡೆ ಹೋದ್ವಿ, ಇವ್ರೇನಾದ್ರು ಇಲ್ಲೇ ಕಾಡಲ್ಲೇ ಆದ್ರು.
ಹಾಂ, ಕಾಡು. ಹಾಂ,
ನಾವು ಸಿಟಿ ಕಡೆ ಹೋದವರು ಆಸ್ತಿ ಗೀಸ್ತಿ ಎಲ್ಲ ಮಾಡಿ ದೊಡ್ಡ ಜನನೇ ಆದ ಕಣ್ರಿ.
ಯಾರು ನೀವಾ?
ನಾನು ಬರ್ತಾ ಬರ್ತಾ ಅಧ್ಯಕ್ಷರೇ, ನಾನು ಪೂರ ಬರ್ಬತ್ತಾಗ ಆಗ್ತಾ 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 ಬಂದೆ ಅಧ್ಯಕ್ಷರೇ.
ಹಾಂ ಹಾಂ ಹಾಂ
ಇದು ಯಾಕೆ ಈ ಥರ ಆಗ್ತಾ ಉಂಟು? ಎಲ್ಲಿ ಹೋದ್ರೂ ಕೈ ಹಾಕಿದ್ರೆ ಬೆಂಕಿ ಕೈ ಹಾಕಿದಂಗೆ ಮಾರ, ಯಾವುದೇ ಕೆಲಸ ಮಾಡಿ ಅದು ಕೈ ಕೊಡ್ತಿರ್ಲಿಲ್ಲ.
ಹಾಂ
ಅದು ಏನಪ್ಪ ಅಂತ ಕೇಳಿ ನೋಡ್ಸತ್ತಿಗೆ ಅಧ್ಯಕ್ಷರೇ, ನಿಮ್ಮ ಹಿರಿಯವರೆಲ್ಲ ಆಣೆ ಭಾಷೆ ಮಾಡ್ಕೊಂಡ್ರೆ ಒಂದು ದೆಯ್ಯದ ಮನೇಲಿ ಗಲಾಟೆ ಕುಸ್ತಿ ಆಗಿದೆ, ಅದನ್ನ ಸರಿಪಡಿಸ್ಕೊಳ್ಳಿ, ಉದ್ಧಾರ ಆಗ್ತೀರಾ ಅಂತ.
ಹಾಂ
ಹಾಗೆ ನಮ್ಮ ಅಮ್ಮನ ಹತ್ರ ಹೇಳ್ದೆ, ನಮ್ಮ ಕುಟುಂಬಸ್ಥರು ಎಲ್ಲಿದಾರ ಅಂತ ಕೇಳಿದೆ ಅಧ್ಯಕ್ಷ. ಅವಾಗ ಘಾಟಿಗೆ ಹೋಗಿ ಮಗನ ಅಲ್ಲೆಲ್ಲ ಇರ್ತಾರ ಅಂತ ಹೇಳಿದ್ರ ಅಮ್ಮ. ಹಂಗೆ ಸೀದಾ ಹುಡ್ಕ ಅಂತ ಬಂದೆ ಅಧ್ಯಕ್ಷ. ಹೌದು, ಇಲ್ಲಿ ಬರತ್ತಿಗೆ ನೋಡಿ ಇರೋದು ಹೌದೇ ಅಧ್ಯಕ್ಷ, ನೋಡಿ ಇಲ್ಲಿ ನಿಮಗೆ ಕಾಣ್ತದಲ್ಲ.
ಹಾಂ
ಅದಕ್ಕೆ ಈಗ ಇವ್ರನ್ನ ಒಟ್ಟಾಕಿ ಕರ್ಕೋಗಿ ಅದೊಂದು ಆಣೆ ಭಾಷೆ ಸರಿಪಡಿಸ್ಕೊಳ್ಳೋಣ ಅಂತ ಬಂದೆ ಅಧ್ಯಕ್ಷ.
ಹಾಂ
ನೋಡ್ರ ಮಾರ, ನಾನು ಪದೇ ಪದೇ ನಿಮಗೆ ಬರ್ತಿದ್ದೀನಿ ಮಾರ, ನೋಡು ಕಷ್ಟಪಟ್ಟು ಬಂದೀನಿ. ಬರೋದಾರ ಬರ್ಬೇಕು ಮಾರ, ನಾನು ದಮ್ಮ ಬರ್ಬೇಕು ನೀವು, ಯಾಕಂದ್ರೆ ಅದೊಂದು ಸರಿಪಡಿಸ್ಕೊಳ್ಳೋಣ ಮಾರ. ಅಜ್ಜ ಅಜ್ಜನ ಮಾಡಿದ್ದು ಅದೇ ರಾಮಾಯಣ ಎಳೆಯೋದು ಬೇಡ. ನೋಡಿ ಅಧ್ಯಕ್ಷರ, ಇವರು ಇಲ್ಲಿ ಬಂದಾರಲ್ಲ, ನಮ್ಮ ಹತ್ರ ಎಲ್ಲ ಉಂಟು, ಇವ್ರ ಹತ್ರ ಎಂತ ಉಂಟು ಕೇಳಿ.
ಹಾಂ ಹಾಂ,
ಒಂದು ಆಧಾರ್ಗಳು ಏನಾದರೂ ಇದಾವ ನೋಡಿ.
ಏನಿಲ್ಲಲ್ಲ.
ಆಧಾರ್ ಕಾರ್ಡ್ ಇಲ್ಲ ಅಧ್ಯಕ್ಷರ, ರೇಷನ್ ಕಾರ್ಡ್ ಇಲ್ಲ, ID card ಇಲ್ಲ, ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲ.
ಹಾಂ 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 ಹಾಂ
ಅದು ಸಾಯ್ಲಿ, ಒಂದು ತಾಯಿ ಕಾರ್ಡ್ ಮಾಡ್ತಾರೆ ಕೇಳ್ರಿ ಇವರು. ಹಾಂ, ತಾಯಿ ಕಾರ್ಡ್ ಇಲ್ಲ, ಇನ್ನು ಯಾವುದೇ ಇಲ್ಲ ಅಧ್ಯಕ್ಷರ.
ಹಾಂ
ನೋಡ್ರ ಮಾರ, ಬನ್ನಿ, ಒಂದು ಮನೆ ಇಲ್ಲಲ್ಲ, ಒಂದು ಗ್ರಾಮ ಪಂಚಾಯತಿಲಿ ಒಂದು ಅರ್ಜಿ ಹಾಕಿ ನಿಮಗೆ ಗ್ರೂಪಿನ ಮನೆ ಎಲ್ಲ ಕೊಡಿಸಿ, ಹಾಂ ಎಲ್ಲ ಸರಿ ಮಾಡ್ತೀನಿ. ಮತ್ತು ನೋಡಿ ಮಾರ, ಈಗ ಎಲೆಕ್ಷನ್ ಬೇರೆ ಬರ್ತಾ ಉಂಟು, ಹಾಂ ಎಲ್ಲ ಕೆಲಸ ಬೇಗ ಬೇಗ ಆಗ್ತವೆ.
ಹ್ಞೂ ಹ್ಞೂ.
ಹಾಂ ಎಲ್ಲ ಕೆಲಸ ಒಂದು ತಲೆಗೆ 500 ರೂಪಾಯಿ ಕೊಡ್ತಾರೆ, ಅದು ಇಸ್ಕೊಳ್ಳೋಣ. ಮತ್ತು ಸರ್ಕಾರದಿಂದ ಅಕ್ಕಿ ಕೊಡ್ತಾರೆ, ಹಾಂ ಹೆಂಗಸರಿಗೆಲ್ಲ ಬಸ್ ಪಾಸು, ಬಸ್ ಎಲ್ಲ ಫ್ರೀ, ಎಲ್ಲಿ ಬೇಕಾದ್ರೆ ಹೋಗ್ಬೋದು, ಎಲ್ಲಿ ಬೇಕಾದ್ರೆ ಬರ್ಬೋದು, ಎಷ್ಟೊತ್ತಿಗೆ ಬೇಕಾದ್ರೆ ಬರ್ಬೋದು. ಈ ಥರ ಒಂದು ಸರ್ಕಾರ ನಮಗೆ ಸೌಲಭ್ಯಗಳು ನಿಮಗೆಲ್ಲ ಕೊಡ್ತದೆ ಕಣ್ಣ ಮರ. ನೋಡಿ ಅಧ್ಯಕ್ಷ, ಇವರು ನಮ್ಮನೆ ಜಾಗಕ್ಕೆಲ್ಲ ಬರ್ತಾರೆ ಕಣ್ರಿ, ಮನೆ ಬರಕ್ಲ.
ಹ್ಞೂ
ಆ ಪಪ್ಪಾಯಿ ಎಲ್ಲ ಇದ್ದಿದ್ದೆಲ್ಲ ತಿನ್ಕೋಗ್ತಾರೆ.
ಹ್ಞೂ
ಹಾಂ, ಮೊನ್ನೆ ನೋಡ್ತೀನಿ ಅಮ್ಮ ಇಲ್ಲಿ ಒಳಗೆ ಬನ್ನಿ ಮರ ಅಂತ ಹೇಳಿದಕ್ಕೆ ಇವನೇನು ಮಾಡೋಣ ಗೊತ್ತಾ, ಇವನು ವಾಟ್ಸಪ್ ಅಂತ ಇವನ ಹೆಸರು, ಕಚ್ಚೋಕೆ ಹೋಗ್ಯಾನ ಮರ ಇವನು ಅಮ್ಮಗೆ ಬಂಡ್ರ ಮರ ಅಂತ ಕರೆದಿದ್ದಕ್ಕೆ.
ಹಾಂ ಹಾಂ
ಹಾಂ ಅಧ್ಯಕ್ಷರ, ಅಲ್ಲಿ ನಮ್ಮ ಜನ ಬೇರೆ ನೆಗಾಡ್ತಿದ್ದಾರೆ ಕಣ್ರಿ.
ಏನಂದ?
ಏನಂತ ನಿಮ್ಮ ಕುಟುಂಬದವರೆಲ್ಲ ಘಾಟಿಲೆಲ್ಲ ಕೂತಾರ ಮಾರ್ರೆ, ಅವ್ರು ಇವ್ರು ಕೊಟ್ಟಿದ್ದನ್ನ ತಿಂತಾ ಇದ್ದಾರೆ ಅಂತ.
ಹಾಂ
ಅದು ಭಾರಿ ಮನ್ಸಿಗೆ ಒಂಥರ ನೋಡಿ ಸತ್ಯ ಬೇಜಾರಾಗ್ತಾ ಉಂಟು ಕಣ್ರಿ. ಅದಕ್ಕೆ ಇವ್ರನ್ನ ಅಧ್ಯಕ್ಷರ ಹೆಂಗಾದ್ರೂ ಮಾಡಿ ಕರ್ಕೋಬೇಕು ಅಧ್ಯಕ್ಷರ, ನೀವು ಸ್ವಲ್ಪ ಹೇಳಿ ಅಧ್ಯಕ್ಷ, ದಯವಿಟ್ಟು ಬನ್ನಿ ಮಾರ ಪ್ಲೀಸ್.
ಅಲ್ಲ, ಅವ್ರು ಪಾಲು ಕೊಡ್ಲಾದ ಬೇಜಾರನೇ.
ಅಲ್ಲ ಪಾಲು ಏನುಂಟು ಅಧ್ಯಕ್ಷರ, ಅದು ಸರ್ವೆ ಅವ್ರನ್ನ ಕರೆಸಿ ಅದು ಇವ್ರದ್ದು ಏನುಂಟು ಸತ್ಯಗಳು ಕೊಡ್ತೀನಿ, ನನಗೆ ಬೇಡ ಅಧ್ಯಕ್ಷರ, ನಮ್ದೇನುಂಟು ನಾನು ಇಟ್ಕೊಂತೀನಿ.
ಹಾಂ ಹಾಂ ಹಾಂ
ಅದೊಂದು ಆಣೆ ಭಾಷೆಗೆ ಸರಿಪಡಿಸ್ಕೊಳ್ಳದಿದ್ರೆ ಅಧ್ಯಕ್ಷರ ರಾತ್ರಿ ಇಡೀ ನಿದ್ದೆ ಇಲ್ಲ ಕಣ್ರಿ.
ನೀವು ಫುಲ್.
ಇನ್ನು ಅದೊಂದು ಆಣೆ ಭಾಷೆ ಸರಿಪಡಿಸ್ತಿದ್ರೆ ನಾನು ಬರ್ಬತ್ತಾಗಿ ಇಲ್ಲಿ ಘಾಟಿಲಿ ಬಂದು ಕೂರ ಅಂದಾಜೇನ ಇರ್ಬೋದೇನ ಅಧ್ಯಕ್ಷರೇ.
ಹಾಂ
ಹಾಂ ಹಾಂ,
ಹೌದಾ? ಅದು ಬರೋಕೆ ಹೇಳಿ ಅವ್ರಿಗೆ ಒಂದು ಗಾಡಿ ವ್ಯವಸ್ಥೆ ಮಾಡಿ.
ದಯವಿಟ್ಟು ಎಳ್ನೀರು ಗಾಡಿ ಪ್ಲೀಸ್, ಅದರಲ್ಲಿ ಎಲ್ಲ ಹತ್ಕೊಂಡು ಬನ್ನಿ ಮರ. ಅಲ್ಲಿ ನಾನು ಮುಂದೆ TT ಗಾಡಿ ಎಲ್ಲ ನಿಮಗೆ ರೆಡಿ ಮಾಡ್ತೀನಿ ಕಣ್ರ ಮರ, ದಯವಿಟ್ಟು ದಯವಿಟ್ಟು ನಮಸ್ಕಾರ ಬನ್ರ ಮರ.
ಕೊಟ್ಟಿದ್ದೆಲ್ಲ ಕೊಡಿ.
ನೋಡಿ ಕೊಟ್ಟಿದ್ದೆಲ್ಲ ತಿಂತಾರೆ ಅಧ್ಯಕ್ಷರು, ನೋಡಿ ಬೇಕಾರೆ ನೋಡಿ, ನೋಡಿದ್ರಾ, ಕೊಟ್ಟಿದ್ದೆಲ್ಲ ತಿಂತಾನೆ, ಎಲ್ಲ ತಿಂತಾರೆ ನೋಡಿ. ಹಾಂ ನೋಡಿ.
ಸರಿ ಆಯಿತು ಆಯಿತು, ನಾವು ಸಪೋರ್ಟ್ ಮಾಡ್ತೀವಿ.
ಹಾಂ ಅಧ್ಯಕ್ಷರೇ ನಮಸ್ಕಾರ, ಪ್ಲೀಸ್. ಹಾಂ ಸಪೋರ್ಟ್ ಮಾಡಿ ಅಧ್ಯಕ್ಷ. ಏಯ್ ಬರ್ಬೇಕು ಕಣ ಮರ, ಇಲ್ಲಿ ಕೊಟ್ಟಿದ್ದು ತಿನ್ನೋದಲ್ಲ ನೋಡು, ಹಲ್ಡಿ ಕೊಟ್ಟು ಕೈಯೆಲ್ಲ ಹಲ್ಡಿ ಕೊಟ್ಟು ಹೆಂಗೆ ನಿಂತು ನೋಡ್ತಾನೆ ನೋಡಿ, ಹೇಳಿದ್ರೆ ಬೇಜಾರಾಗ್ತದೆ. ಹಿಡ್ಕ. ನನಗೆ ಎಲ್ಲ ಥರದ ಭಾಷೆ ಗೊತ್ತುಂಟು ಮರ, 15 ಭಾಷೆ ಗೊತ್ತುಂಟು, ನಿಮಗೆ ಅಂತ ಗೊತ್ತುಂಟು ಮರ. ನೀವು ಬರೀ ಕೈ ಭಾಷೆ ಹಲ್ಲು ಕಿರಿಯೋದು, ಇದು ಬಿಟ್ಟರೆ ನಿಮಗೇನಿಲ್ಲ. ಬರಲಾ ನಾಡಿದ್ದು ಬನ್ನಿ ಪ್ಲೀಸ್, ಬರ್ಬೇಕು. ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.